ಗುರು ಹೆಂಗಿದ್ರೆ ಎಲ್ಲರೂ ಬೆಂಕಿದ್ರೆ ಅನ್ಕೊಂತೀನಿ. ಇವತ್ತು ಇಲ್ಲಿ ಯಾಕೆ ನಿಂತೈತೆ ಅಂದ್ರೆ ಬಸ್ಸು ಹೈವೇ ಐತಲ್ಲ ಗಾಡಿ, ಒಂದು ಸ್ಪೀಡ್ ಫೈಲ್ ತೊಗೊಂಬಂದೀನಿ. ಎಲ್ಲರೂ ಸ್ಪೀಡ್ ಫೈಲ್ ಅದ ಫೈಲ್ ಹೆಂಗೆ ಆ್ಯಡ್ ಮಾಡ್ಬೇಕಂತ ಹೆಂಗಿಲ್ಲ ಅಂತ ಗೊತ್ತಿಲ್ಲ ಅಂತಿದ್ರು. ಅದಕ್ಕೆ ನಾನು ಒಂದು ವೀಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ಇವಾಗ ಗಾಡಿ ಹೊಡಿತೀನಿ ಅಂತ ನೋಡಿರಿ, ಎಷ್ಟು ಸ್ಪೀಡಲ್ಲಿ ಹೋಗ್ತೈತೆ ಅಂತ ಹೇಳಿ ಕಮೆಂಟ್ ಮಾಡಿ. ನೋಡ್ಬೋದು. ನಿಮಗೂ ಇದನ್ನ ಡೌನ್ಲೋಡ್ ಮಾಡ್ಕೊಡಿ, ನನಗೆ ಹೆಂಗೆ ಡೌನ್ಲೋಡ್ ಮಾಡೋದು ಅಂತ ಎಲ್ಲ ಹೇಳಿರ್ತೀನಿ ಅಂತ. ಇವಾಗ ಗಾಡಿ ಹೋಗ್ತೈತಿ ನೋಡಿ, 160 180ಲ್ಲಿ ಹೋಗ್ತೈತೆ. ಇದು 800 ತನಕ ಹೋಗುತ್ತೆ ಸ್ಪೀಡು. ನಿಮಗೂ ಈ speed file ಬೇಕಂದರೆ ನಿಮಗೆ ಹೇಳ್ತೀನಂತ ಹೆಂಗೆ ಆ್ಯಡ್ ಮಾಡಬೇಕು ಹೆಂಗಿಲ್ಲ ಅಂತ. ಯಾರ ಚಾನಲಲ್ಲಿ ಸಿಗುತ್ತೆ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಎಲ್ಲ ಇರುತ್ತೆ. ನೋಡ್ಬೋದು. ನಿಮ್ಮ ಜೊತೆ ಮಾತಾಡ್ಕೊಂತ ಗಾಡಿ 300 ದಾಟೈತೆ. ಹಿಂಗೆ ಸ್ಪೀಡ್ ನೋಡ್ಕೊಂತೀರಿ, ತೋರಿಸ್ತೀನಿ ಅಂತ ಇನ್ನೂ ಕ್ಲಿಯರಾಗಿ ನೋಡ್ಬೋದು. ಇರು 357, 360 ಕಾಣಿಸ್ತೈತಿಲ್ಲ. ಗಾಡಿ ತಪ್ಪಿತು, ರೂಟ್ ತಪ್ಪಿತು, ಗಾಡಿ ಫುಲ್ ಸ್ಕಿಡ್ ಆಗುತ್ತೆ ನೋಡ್ಬೋದು. 400 ಟಚ್ ಆಗುತ್ತೆ ಅನಿಸುತ್ತೆ ಮುಂದ್ಗಡೆ ಅದು ಗೇಟ್ ಬರಲಿಲ್ಲ ಅಂದರೆ. ನೋಡಿದ್ರ ಗುರು, ಆಕ್ಸಿಡೆಂಟ್ ಆಗೋ ಚಾನ್ಸ್ ಜಗ್ಗಿನೇ ಐತಿ ಇಲ್ಲಿ. ನೋಡ್ಬೋದಪ್ಪ ಹೆಂಗೆ ಹೋಗ್ತೈತಿ ಗಾಡಿ. ನಿಮಗೆ ಇನ್ನೂ ಕ್ಲಿಯರಾಗಿ ತೋರಿಸ್ತೀನಿ ಅಂತೀರಿ. ನೋಡ್ಬೋದು, 430ರಲ್ಲಿ 30 ಹಂಗೆ ಹೋಗ್ತೈತಿ ಗಾಡಿ. ನಿಮಗೂ ಈ speed file ಹೆಂಗಂತ ಹೇಳ್ತೀನಿ ಬರ್ರಿ. ಇವಾಗ ಹೆಂಗೆ ಡೌನ್ಲೋಡ್ ಮಾಡ್ಬೇಕಂತ ಹೇಳ್ತೀನಿ. ಈಗ ಏನಂದರೆ ಸೀದಾ ಹಿಂಗೆ ಹೋಗ್ರಿ. ನಾನು ನೋಡ್ಬೋದು ಗೆಳೆಯರೇ, ಈ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಈ ವಿಡಿಯೋ ಮೇಲೆ ಹೋಗಿ ಕ್ಲಿಕ್ ಮಾಡಿ. ಇಲ್ಲಿ ನೋಡ್ಬೋದು, ಇಲ್ಲಿ ಟೈಟಲ್ ಐತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಮೋರ್ ಅಂತ, ಇಲ್ಲಿ ಗೂಗಲ್ ಡ್ರೈವ್ ಅಂತ ಇದು ಲಿಂಕ್ ಕೊಟ್ಟಿರ್ತಾರೆ. ಅಲ್ಲಿ ಕ್ಲಿಕ್ ಮಾಡಿಕೊಂಡು ಸೀದಾ ಗೂಗಲ್ ಇದು ನಿಮ್ಮ Chrome browser Google Drive open ಆಗುತ್ತೆ. ಆದ ತಕ್ಷಣ ನೋಡ್ಬೋದು, ಇಲ್ಲಿ ಡೌನ್ಲೋಡ್ ಅಂತ ಬರ್ತೈತಿ. ಇಲ್ಲಿ ನೋಡ್ಬೋದು, ವೈಟ್ ಕಲರ್ ಕಾಣಿಸ್ತೈತಿ, ಇಲ್ಲಿ ರೌಂಡ್ ತಿರುತ್ತಲ್ಲ, ಅಲ್ಲಿ ಡೌನ್ಲೋಡ್ ಅಂತ ಐತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಡೌನ್ಲೋಡ್ ಅಂತ ಕೊಡ್ತೈತೆ. ಇರು ಒಂದು ನಿಮಿಷ, ನಮ್ದು ಯಾಕೋ ಸ್ಲೋ ಐತೆ, ಇಂಟರ್ನೆಟ್ ಫಾಸ್ಟ್ ಇದ್ದವ್ರಿಗೆ ಜಲ್ದಿ ಕೊಟ್ಬಿಡುತ್ತೆ ಅದು. ನೋಡ್ಬೋದು, ಇಲ್ಲಿ ಡೌನ್ಲೋಡ್ ಅಗೇನ್, ನಾನು ಇನ್ನೊಂದು ಸಲ ಡೌನ್ಲೋಡ್ ಮಾಡ್ತೀನಿ ಅಂತ, ಏನು ಜಾಸ್ತಿ ಅಂದಿಲ್ಲ. ಇಲ್ಲಿ ಡೀಟೇಲ್ ಅಂತ ಹೇಳ್ರಿ, ಓಪನ್ ಅಂತ ಹೇಳ್ರಿ. ಮೊದಲು ಏನಂದರೆ ಇಲ್ಲಿ ನಿಮಗೆ ಈ ಆ್ಯಪ್ ಇರಲೇಬೇಕು. ಇಲ್ಲಿ ನೋಡ್ಬೋದು, ಇಲ್ಲಿ ಜಡ್ ಆರ್ಚಿವರ್ ಅಂತ ಕಾಣಿಸುತ್ತಲ್ಲ, ಇದ್ರ ನಿಮಗೆ ಸಪ್ರೇಟಾಗಿ ತೋರಿಸ್ತೀನಿ ಅಂತ ಹಾಕಿ. ಈ ಆ್ಯಪ್ ನಿಮ್ಮ ಹತ್ರ ಇತ್ತಂದರೆ ಬರುತ್ತೆ. ಪ್ಲೇಸ್ಟೋರಲ್ಲಿ ಜಡ್ ಆರ್ಚಿವರ್ ಅಂತ ಸರ್ಚ್ ಮಾಡ್ಕೊಳ್ಳಿ. ಇಷ್ಟ ಆದಮೇಲೆ ಇದನ್ನು ಓಪನ್ ಮಾಡಿರಿ. ಇದು ಡೌನ್ಲೋಡ್ ಆದಮೇಲೆ ಇಲ್ಲಿ ಡೌನ್ಲೋಡ್ ಅಂತ ಹೊಡ್ರಿ. ಇಲ್ಲಿ ನೋಡ್ಬೋದು, ಇಲ್ಲಿ ಡೇಟಾ ನಿಮಗೆ ಜಾಸ್ತಿ ಫೈಲ್ ಇತ್ತಂದರೆ ಡೇಟಾ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಷ್ಟು ಹೊಡ್ರಿ, ಫುಲ್ ಲಾಸ್ಟ್ಗೂ ಇರುತ್ತೆ ನಿಮ್ಮ ಫೈಲ್ನ. ಹೋಗಿ ಇಷ್ಟು ಹೋಗಿ ಎಕ್ಸ್ಟ್ರಾಕ್ಟ್ ನೋಡ್ಬೋದು, ನಾನಿವಾಗ ಪಾಸ್ವರ್ಡ್ ಹಾಕಿ ಎಲ್ಲ ಮಾಡಿದ್ದೀನಿ. ಇಲ್ಲಿ ಆ ಫೈಲ್ ಎಲ್ಲಿ ಬಂದಿರುತ್ತೆ ಅಂದರೆ ಇಲ್ಲಿ ನೋಡ್ಬೋದು, ಇಲ್ಲಿ V4.2 speed file ಅಂತ ಐತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಏನಂದರೆ ಇದನ್ನು ಕಾಪಿ ಮಾಡ್ಕೊರಿ, ಕಾಪಿ ಆದ್ರೂ ಮಾಡಿರಿ, ಕಟ್ ಆದ್ರೂ ಮಾಡಿ, ಕಾಪಿ ಹೊಡ್ರಿ. ಇಲ್ಲಿ ನೋಡ್ಬೋದು ಮೇಲ್ಗಡೆ ಸ್ಪೀಡ್ ಫೈಲ್ ಅಂತ ಐತಲ್ಲ, ಅದ್ರ ಮೇಲೆ ಹೊಡ್ರಿ. ಡಿವೈಸ್ ಸ್ಟೋರೇಜು, ಆಮೇಲೆ ನೀವು ಅದನ್ನು ಡೇಟಾ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಲ್ಲ ಅದನ್ನು ತೆಗೀರಿ. ಮೊದಲು ಇದು ನೇಮ್ ಅಂತ ಹೊಡ್ರಿ. ಆಮೇಲೆ ನಿಮ್ಮ ಮೊದಲು ಹೆಂಗಿರುತ್ತೆ ಅದೆಲ್ಲ ಬರುತ್ತೆ. ನೋಡ್ಬೋದು, ಇಲ್ಲಿ ಆಂಡ್ರಾಯ್ಡ್ ಹೊಡ್ರಿ, ಆಂಡ್ರಾಯ್ಡು ಮತ್ತು ಇಲ್ಲಿ OBB ನಮ್ಗೆ ನಾವು ವಾಲ್ ಹಾಕೆಲ್ಲ ಹಾಕ್ಕೊಂಡಿದ್ವಿ, ಅದು ಕೂಡ ವಿಡಿಯೋ ನೋಡ್ಕೊಳ್ಳಿ, ಬೇರೆಯವ್ರ ಚಾನಲಲ್ಲಿ ಇದೆ, ನಮ್ಮ SM ಅನ್ನೋರ ಚಾನಲಲ್ಲಿ. ಇದ್ರ ಮೇಲೆ ಕ್ಲಿಕ್ ಮಾಡಿ ಹೋಗಿ ಇಲ್ಲಿ ನೋಡ್ಬೋದು, ಇಲ್ಲಿ ಗ್ರೀನ್ ಕಲರ್ ಇದು ಇನ್ನೂ ಐತೆ. ಇದ್ರೊಳಗೆ ಹೋಗಿ ಅಸೆಟ್ಸು, ಬಿನ್ನು, ಡಾಟಾ, ನೀವು ಟ್ರಾಫಿಕ್ ಮೋಡ್ ಮೇಲೆ ಒತ್ತಿ ಕೇಸಿ ಅದ್ರೊಳಗೆ ಹೋಗಿ ಇಲ್ಲಿ ಪೇಸ್ಟ್ ಅಂತ ಆಪ್ಷನ್ ಬರ್ತೈತಲ್ಲ, ಅದನ್ನು ಒತ್ತಿಬಿಟ್ರೆ ಕಲರ್ಸು. ನಾನು ಆಲ್ರೆಡಿ ಪೇಸ್ಟ್ ಮಾಡಿದ್ದೀನಿ, ನಮ್ಮ ಪೇಸ್ಟ್ ಐತೆ. ನೀವು ಒತ್ತಿದ್ರೆ ಸೀದಾ ನಿಮ್ಮ ಗೇಮ್ನಲ್ಲಿ ಸ್ಪೀಡ್ ಮೋಡು ಇದಾಗುತ್ತೆ, ಅಪ್ಲೈ ಆಗುತ್ತೆ. 400+ ಸ್ಪೀಡ್ ಹೋಗುತ್ತೆ. ಹೆಂಗೆ ಡೌನ್ಲೋಡ್ ಮಾಡೋದಂತೆಲ್ಲ ಹೇಳಿದ್ದೀನಲ್ಲ. ಹಿಂಗೆ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದರೆ ಬೆಲ್ ಐಕನ್ ಕೂಡ ಆನ್ಲೈನ್ ಇಟ್ಕೊರಿ. ನಾವು ಯಾವುದೇ ವೀಡಿಯೋ ಬಿಟ್ಟರು ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಈ ಯಾರ್ಯಾರಿಗೆ ತಿಳಿದಿಲ್ಲ ಅಂದರೆ ಇನ್ನೊಂದ್ಸಲ ಹೇಳಿ, ನಾನು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಹಾಕಿ ಹೇಳ್ತೀನಿ ಅಂತ ಹೆಂಗೆ ಡೌನ್ಲೋಡ್ ಮಾಡೋದು ಹೆಂಗಿಲ್ಲ ಅಂತ ನಿಮಗೆ. ಇವತ್ತು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thanks for watching, bye.